ಇವತ್ತಿನ ವಿಡಿಯೋ ಬಂದು ಯಾವುದೇ ವ್ಯೂಸ್ಗಾಗಲಿ ಯಾವುದೇ ವಾಚವ್ರಿಗಾಗಲಿ ನಾನು ವಿಡಿಯೋ ಮಾಡ್ತಾ ಇಲ್ಲ. ಒಂದು ಹೆಣ್ಣಿನ ಬಗ್ಗೆ ಮಾತಾಡಿರೋದಕ್ಕೆ, ಒಬ್ಬರು ಸನ್ನಿಧಿ ಅಕ್ಕ ಅವರ ಬಗ್ಗೆ ಮಾತಾಡೋಕ್ಕೆ, ರಾಘವೇಂದ್ರ ಸ್ವಾಮಿ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದಕ್ಕೆ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಯಾವುದೇ ವ್ಯೂಸ್ಗಾಗಲಿ ಯಾವುದೇ ವಾಚವ್ರಿಗಾಗಲಿ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇಲ್ಲ. ಅವರು ತುಂಬ ಜನಕ್ಕೆ ಒಂದು ಒಳ್ಳೇದು ಮಾಡಿದ್ದಾರೆ. 4 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ನಿನ್ನೆ ಮೊನ್ನೆದಿಂದ ಅಂತೂ ನೋಡ್ತಾ ಇಲ್ಲ ಅಕ್ಕನ. ನಾನು 4 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಎಷ್ಟು ಒಳ್ಳೆ ವ್ಯಕ್ತಿ ಅಂದರೆ, ಆ ಒಳ್ಳೆ ವ್ಯಕ್ತಿಗೆ ಈ ಥರ ಕಮೆಂಟ್ ಮಾಡಿರೋದು ತಪ್ಪು. ನನ್ನ ಸ್ಕ್ರೀನ್ ಮೇಲೆ ಬರುತ್ತೆ ಆ ಕಮೆಂಟು, ನೋಡಿ ನೀವು ಕೂಡ. ನಾನೇನಾದ್ರು ತಪ್ಪು ಮಾತಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ತಿದ್ಕೋತೀನಿ, ಓಕೆನಾ? Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಹೂ ಕಟ್ತಾ ಕಟ್ತಾನೆ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಸನ್ನಿಧಿ ಅಕ್ಕ ಅವ್ರ ಯೂಟ್ಯೂಬ್ ಚಾನಲ್ಲು, ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅಂತ ಇದೆಯಲ್ಲ, ಅವ್ರಿಗೊಬ್ರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಕೂಡ ನಾನು ಇಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ. ಎಷ್ಟು ಕೆಟ್ಟದಾಗಿ ಮಾತಾಡಿದರೆ. ಒಂದು ಹೆಣ್ಣು ಮದುವೆ ಆಗಿ ಗಂಡ ತೀರೋದ್ರು ಅಂದ ತಕ್ಷಣ ಅವ್ರಿಗೆ ಈ ರೀತಿ ಎಲ್ಲ ಮಾತಾಡೋದ? ಹಾಂ, ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ಬೇಕಾದ್ರೆ ಬಾಯಿನ ತೊಳ್ಕೊಂಡು ಮಾತಾಡಿ. ಯಾಕಂದರೆ ನಿಮ್ಮ ಮನೆಯಲ್ಲೂ ಕೂಡ ಹೆಂಡತಿ, ಅಕ್ಕ, ಮಗಳು, ತಂಗಿ, ತಾಯಿ ಎಲ್ಲ ಇರ್ತಾರೆ. ನಿಮ್ಮ ಮನೆ ಹೆಣ್ಮಕ್ಳಿಗೂ ಕೂಡ ಇದೇ ಪರಿಸ್ಥಿತಿ ಏನಾದ್ರು ಬಂದರೆ ನೀವು ಇದೇ ರೀತಿ ಮಾತಾಡ್ತೀರಾ? ಹಾಂ, ನೀವು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಫಸ್ಟು ಯಾವ ರೀತಿ ಗೌರವ ಕೊಡ್ತೀರಾ, ಹಾಗೆ ಅವ್ರಿಗೆ ಹೊರಗಡೆ ಕೂಡ ಒಂದು ಹೆಣ್ಣಿಗೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ, ಆಯಿತಾ? ಕಮೆಂಟ್ ಮಾಡಿರೋರ್ಗೆ ಹೇಳ್ತಾ ಇದ್ದೀನಿ, ಅವ್ರ ಕಮೆಂಟ್ ಕೂಡ ಇಲ್ಲಿ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಮಾತಾಡಿದಾರಂತೆ ಅವರು. 4 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಸನ್ನಿಧಿ ಅಕ್ಕ ಅವ್ರನ್ನ. ಅವರು ಮೈಸೂರಿನವರು. ತುಂಬ ನನಗೆ 4 ವರ್ಷದಿಂದ ಪರಿಚಯ. ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಒಬ್ರಿಗೂ ಒಂದು ದಿನನೂ ಒಂದು ಕೇಡಂತೂ ಬಯಸಿಲ್ಲ. ಅವ್ರಿಗೆ ಈ ಥರ ಪರಿಸ್ಥಿತಿ ಆಗಬಾರ್ದಾಗಿತ್ತು. ಆದರೆ ವಿಧಿ ಆಟ, ನಮ್ಮ ಕೈಲೇನೂ ಇಲ್ವಲ್ಲ. ನಾವು ಏನಾದ್ರು ನಮ್ಮ ಕೈಲಿ ಮಾಡ್ಕೊಂಡಿದ್ದೀವ್ಯಾ? ಇಲ್ಲ ಅವ್ರೇನಾದ್ರು ಅವ್ರ ಕೈನಿಂದ ಮಾಡಿದಾರಾ ಆ ಕೆಲಸನ ಮಾತಾಡೋದಕ್ಕೆ? ಹಾಂ ಅಲ್ವಾ? ಏನಕ್ಕೆ ಈ ಥರ ಎಲ್ಲ ಮಾತಾಡ್ತೀರಾ ಕಚಡ ಮಾತುಗಳ್ನ? ಫಸ್ಟು ಒಂದು ಹೆಣ್ಣಿಗೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ. ಒಂದು ಹೆಣ್ಣು ಅಂತಂದರೆ ಭೂತಾಯಿ ಸಮಾನ.
ಆ ಭೂತಾಯಿಗೆ ನೀವು ಈ ಥರ ಕೆಟ್ಟ ಮಾತಾಡಿದ್ರೆ, ತಾಯಿ ಒಂದು ಹೆಣ್ಣು ಎಲ್ಲ ರೂಪದಲ್ಲೂ ತಾಯಿ ಆಗ್ತಾಳೆ, ಆಯಿತಾ? ಬರೀ ಅಡಿದ್ರೆ ಅಷ್ಟೇ ಅಲ್ಲ ತಾಯಿ. ಹಾಂ, ಒಂದು ಅಕ್ಕನಲ್ಲೂ ತಾಯಿ ಸ್ಥಾನ ಇರುತ್ತೆ, ಒಂದು ತಂಗಿನಲ್ಲೂ ತಾಯಿ ಸ್ಥಾನ ಇರುತ್ತೆ, ಒಂದು ಫ್ರೆಂಡ್ನಲ್ಲೂ ತಾಯಿ ಸ್ಥಾನ ಇರುತ್ತೆ. ಒಂದು ಫ್ರೆಂಡ್ಶಿಪ್ ಮಾಡ್ಕೊಂಡಾಗ ಒಂದು ಹೆಣ್ಮಕ್ಳನ್ನ ನಿಮ್ಮ ಒಡ ಹುಟ್ಟಿದವ್ರ ಕೈಲಿ ಹೇಳ್ಕೊಳಕ್ಕಾಗದೇ ಇರೋದು ಕೂಡ ಒಂದು ಫ್ರೆಂಡ್ಸ್ ಜೊತೇಲಿ ಹೇಳ್ಕೊತಾರೆ. ಅದು ಕೂಡ ಒಬ್ಬ ತಾಯಿ ಸಮಾನನೇ ಇರೋದ್ರಿಂದ ಅವ್ರ ಜೊತೇಲಿ ಹೇಳ್ಕೊಳ್ಳೋದು ಅಲ್ವಾ? ಏನಕ್ಕೆ ಈ ರೀತಿ ಎಲ್ಲ ಮಾತಾಡ್ತೀರಾ ಕಚಡ ಮಾತುಗಳ್ನ? ಅವರ ಬಗ್ಗೆ ಮಾತಾಡುವಾಗ ಬಾಯಿನ ಉಪ್ಪು ಹುಳಿ ಹಾಕೊಂಡು ತೊಳ್ಕೊಂಡು ಮಾತಾಡಿ. ಯಾಕಂದರೆ ನಾನು 4 ವರ್ಷದಿಂದ ನೋಡ್ತಾ ಇದ್ದೀನಿ ಅವರು ಎಷ್ಟು ಒಳ್ಳೆ ವ್ಯಕ್ತಿ ಅಂತ. ಹಾಂ, ನಾವು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಒಬ್ರ ಬಗ್ಗೆ, ಹೆಣ್ಮಗ್ಳ ಬಗ್ಗೆ ಮಾತಾಡಬೇಕಾದ್ರೆ ಆ ವ್ಯಕ್ತಿ ಒಂದೇ, ದೇವರು ಒಂದೇನೆ, ಆಯಿತಾ? ಯಾವತ್ತೂ ಯಾರಿಗೂ ಕೇಡಂತೂ ಬಯಸಿಲ್ಲ. ಕೇಡು ಬಯಸ್ದವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹರಸ್ತಾರೆ ಆ ವ್ಯಕ್ತಿ ಸನ್ನಿಧಿ ಅಕ್ಕ. ಈ ರೀತಿ ಎಲ್ಲ ಕಮೆಂಟ್ ಮಾಡೋದು ನಿಮ್ಮ ಯೋಗ್ಯತೆಗೆ. ನನಗೂ ಬಾಯಲ್ಲಿ ಬರುತ್ತೆ ಕೆಟ್ಟ ಕೆಟ್ಟ ಮಾತುಗಳು, ನಾವು ಆಡಬಾರ್ದು. ನಾವು ಅವರು ಪ್ರತಿಯೊಬ್ಬರೂ ಕೂಡ ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಒಂದು ಅಣ್ಣನ ಸ್ಥಾನ, ಒಂದು ತಮ್ಮನ ಸ್ಥಾನ ಕೊಟ್ಟು ಮಾತಾಡಿಸ್ತಾರೆ, ಗೌರವಿಸ್ತಾರೆ. ಆ ಗೌರವಕ್ಕೆ ಬೆಲೆ ಕೊಡಿ ನೀವು ಮಾತಾಡುವಾಗ. ಕಚಡ ಬಾಯಲ್ಲಿ ಅನ್ನ ತಿನ್ನೋದಲ್ಲ, ಇನ್ನೊಂದು ತಿಂತೀನಿ ಅಂತ ಹೇಳಬೇಡಿ, ಆಯಿತಾ? ಅನ್ನ ತಿನ್ನೋ ಬಾಯಲ್ಲಿ ಚಿನ್ನದಂತ ಮಾತಾಡಬೇಕು. ಅನ್ನ ಅಮೃತಕ್ಕೆ ಸಮಾನ. ಅನ್ನ ಅಂತಂದರೆ ತಾಯಿ ಸ್ವರೂಪ, ಅನ್ನಪೂರ್ಣೇಶ್ವರಿ ಸ್ವರೂಪ. 4 ವರ್ಷದಿಂದ ಆ ವ್ಯಕ್ತಿನ ವ್ಯಕ್ತಿತ್ವನ ನಾವು ನೋಡ್ಕೊಂಡು ಬಂದಿದ್ದೀವಿ. ಎಷ್ಟು ಒಳ್ಳೆ ವ್ಯಕ್ತಿ ಅಂತಂದರೆ ಒಂದು ಅನ್ನಪೂರ್ಣೇಶ್ವರಿ ಹೇಗೋ ಹಾಗೆ ಆ ತಾಯಿ ಕೂಡ. ಆ ತಾಯಿ ಬಗ್ಗೆ ಮಾತಾಡಿದಿರಲ್ಲ ನೀವು, ಇಷ್ಟು ಕೆಟ್ಟ ಹುಳ, ನಿಮ್ಮನ್ನ ದೇವರು ಸುಮ್ಮನೆ ಬಿಡೋದಿಲ್ಲ. ರಾಘವೇಂದ್ರ ಸ್ವಾಮಿ ನಿಮ್ಮನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಆಯಿತಾ? ಅವರ ಬಗ್ಗೆ ಕೆಟ್ಟ ಯೋಚನೆ ಕೂಡ ಮಾಡಿದವರು ಜೀವನದಲ್ಲಿ ಉದ್ಧಾರ ಅಂತೂ ಆಗೋದಿಲ್ಲ. ನಾನು ನೋಡ್ಕೊ ಬರ್ತಾಯಿದ್ದೀನಿ 4 ವರ್ಷದಿಂದ ಆ ಆ ವ್ಯಕ್ತಿ ಎಷ್ಟು ಒಳ್ಳೆಯವರು ಅಂತ. ಅಕ್ಕ ಒಬ್ಬ ತಾಯಿ ಸಮಾನ. ಎಷ್ಟೋ ಜನದ ಮನೆ ಬೆಳಕ ದಾರಿದೀಪವಾಗಿದ್ದಾರೆ. ಗೊತ್ತಿಲ್ಲದೆ ಇರೋದನ್ನ ಅವ್ರಿಗೆ ಈ ರೀತಿ ಎಲ್ಲ, ಈ ದಾರಿ ಸರಿ ಇದೆ, ಈ ದಾರಿ ಸರಿ ಇಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿರೋ ಅಂಥದ್ದನ್ನು ತಿಳಿಸಿ ಎಷ್ಟೋ ಮನೆ ಬೆಳಕು ಮಾಡಿದ್ದಾರೆ. ಕತ್ತಲಾಗಿದ್ದ ಮನೆನ ಬೆಳಕು ಮಾಡಿದ್ದಾರೆ, ಆಯಿತಾ? ಎಷ್ಟೋ ನಿಮ್ಮಂಥ ಅಣ್ಣ ತಮ್ಮದಿರು ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತ ಅವ್ರಿಗೆ ಕಮೆಂಟ್ ಮಾಡ್ತೀರಾ, ಲೈವ್ಗೆ ಹೋಗಿ ಹೇಳ್ತೀರಲ್ಲ, ಅಂಥವ್ರಿಗೂ ಕೂಡ ಒಂದು ದಾರಿದೀಪವಾಗಿದ್ದಾರೆ.
ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ. ಆ ತಾಯಿ ಬಗ್ಗೆ ಮಾತಾಡಿದ್ದೀರಲ್ಲ ನೀವು, ಜೀವನದಲ್ಲಿ ಇನ್ನು ಮುಂದೆ ಅಂತೂ ಉದ್ಧಾರ ಅಂತೂ ಆಗೋದಿಲ್ಲ ನೀವು, ಆಯಿತಾ? ಉದ್ಧಾರ ಅಂತೂ ಆಗೋದಿಲ್ಲ. ಅದ್ರ ಪ್ರತಿಫಲನ ಆದಷ್ಟು ಬೇಗ ನೀವು ತಗೋತೀರ, ಆಯಿತಾ? ಅವರಂತೂ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ, ಶಾಪ ಅಂತೂ ಹಾಕೋಲ್ಲ. ಯಾಕಂದರೆ ಕೆಟ್ಟದ್ದು ಬಯಸ್ದವ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾರೆ ಹೊರತು ಕೆಟ್ಟದಾದವ್ರಿಗೆ ಕೆಟ್ಟ ಮಾತಾಡ್ದವ್ರಿಗೆ ಕೆಟ್ಟದೇ ಆಗಲಿ ಅಂತ ಬಯಸೋ ಅಂಥ ವ್ಯಕ್ತಿ ಅಂತೂ ಅಲ್ಲ ಅವರು. ಅವ್ರಿಗೂ ಗಂಡ ಇದ್ದಾಗಲೂ ಕೂಡ ಅಷ್ಟೇ, ಗಂಡ ಇಲ್ಲ ಅಂದಾಗಲೂ ಕೂಡ ಅಷ್ಟೇ. ಅವರು ಇದ್ದಾಗ ಎಷ್ಟೋ ಜನಕ್ಕೆ ಅವರು ಕೂಡ ಒಂದು ಅನ್ನದ ದಾರಿ ದೀಪವಾಗಿ ನಿಂತ್ಕೊಂಡು ಅನ್ನದ ದಾರಿನ ತೋರಿಸಿದ್ದಾರೆ. ಅಂಥ ವ್ಯಕ್ತಿನ ಕಳ್ಕೊಂಡಿರೋದು ಅವರು. ಕಳ್ಕೊಂಡಿರ್ತೀನಿ ನೀವು ಈ ಥರ ಎಲ್ಲ ಮಾತಾಡ್ತೀರಲ್ಲ, ಕಮೆಂಟ್ ಮಾಡಿ, ನಿಮ್ಮ ಯೋಗ್ಯತೆ ಏನು ಅಂತ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ, ಆಯಿತಾ? ಅವರ ಬಗ್ಗೆ ಮಾತಾಡುವಾಗ ನಿಮ್ಮ ಬಾಯಿನ ಗಂಜಲ ಹಾಕ ತೊಳ್ಕೊಂಡು ಮಾತಾಡಿ, ಗಂಜಲ ಗಂಜಲ ಹಾಕೊಂಡು ತೊಳ್ಕೊಂಡು ಮಾತಾಡಿ ಒಬ್ರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ, ಆಯಿತಾ? ಹಿಂದೆ ಮುಂದೆ ಗೊತ್ತಿಲ್ಲದೇ ಯಾವುದೋ ಒಂದು ವಿಡಿಯೋ ನೋಡ್ಬಿಟ್ಟಿದ್ದೀನಿ ಕಮೆಂಟ್ ಮಾಡೋದಲ್ಲ. ಆ ಹೆಣ್ಣು ಏನು ಅಂತ ಅಂದ್ಬಿಟ್ಟು ಅವ್ರ ಹಳೆ ವಿಡಿಯೋಗಳು ಹಾಕಿದಾರಲ್ಲ, ಸಾವಿರಾರು ವಿಡಿಯೋಗಳಿದೆ, ಹೋಗಿ ನೋಡಿ ಅವ್ರ ವೀಡಿಯೋಸ್ನ. ವಿಡಿಯೋ ನೋಡಿ ಅರ್ಥ ಮಾಡಿಕೊಂಡು ಆಮೇಲೆ ಅವ್ರ ಬಗ್ಗೆ ಮಾತಾಡಿ, ಆಯಿತಾ? ಆ ತಾಯಿ ಬಗ್ಗೆನ ಮಾತಾಡುವಾಗ ಯೋಚನೆ ಮಾಡಿ, ಒಂದು ಯಾವುದೋ ಒಂದು ವಿಡಿಯೋ ನೋಡ್ಬಿಟ್ಟು ಮಾತಾಡೋದಲ್ಲ, ಆಯಿತಾ? ನೀನು ಆಯಿತಾ, ನಿನಗೂ ಒಬ್ಬ ಮಗಳಿದ್ರೆ ನಿನ್ನ ಮಗಳಿಗೂ ಇದೇ ಥರ ಪರಿಸ್ಥಿತಿ ಬಂದರೆ ಹೀಗೆ ಮಾತಾಡ್ತೀಯಾ ನಿನ್ನ ಮಗಳಿಗೂ? ನಿನ್ನ ಅಕ್ಕ ತಂಗಿದಿರ್ಗೂ ಈ ಥರ ಪರಿಸ್ಥಿತಿ ಬಂದರೆ ನಿನ್ನ ಅಕ್ಕ ತಂಗಿದಿರ್ಗೂ ಹೀಗೆ ಮಾತಾಡ್ತೀಯಾ? ನಿನ್ನ ಹೆತ್ತ ತಾಯಿಗೆ ಬಂದರೆ ನೀನು ಹೀಗೆ ಮಾತಾಡ್ತೀಯಾ? ಆಯಿತಾ? ನಿನ್ನ ಹೆಂಡ್ತಿಗೆ ಈ ಪರಿಸ್ಥಿತಿ ಬಂದರೆ ಮೇಲಿತ್ಕೊಂಡು ಮಾತಾಡ್ತೀಯ ನೀನು? ಹಾಂ, ಮೇಲೆ ಹೋಗ್ಬಿಟ್ಟು ಮಾತಾಡ್ತೀಯಾ? ಈ ಪದ ಬಳಸಿ ಮಾತಾಡ್ತೀಯಾ? ಏ ಕಚಡ, ಯೋಚನೆ ಮಾಡಿ ಮಾತಾಡೋ. ಮಾತಾಡುವಾಗ, ಒಬ್ರ ಬಗ್ಗೆ ಮಾತಾಡುವಾಗ ಯೋಚನೆ ಮಾಡಿ ಮಾತಾಡು, ಗೊತ್ತಾಯ್ತಾ? ಯಾರ ಬಗ್ಗೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ಸ್ವಲ್ಪ ತಲೆ ಒಳಗೆ ಇಟ್ಕೊಂಡು ಮಾತಾಡೋದನ್ನು ಕಲೀರಿ. ಯೋಚನೆ ಪದ ಬರುತ್ತೆ ಬಾಯಲ್ಲಿ, ಮುಳ್ಳಿಲ್ಲದ ನಾಲಿಗೆ ಮಾತಾಡುತ್ತೆ ಅಂತ ಏನೇನೋ ಮಾತಾಡಬೇಡಿ, ಆಯಿತಾ? ಒಂದು ಯಾವುದೇ ಹೆಣ್ಣಾಗಿರ್ಬೋದು, ಅವರೇ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ನಿಮ್ಮ ಮನೆ ಹೆಣ್ಮಕ್ಳಾಗಿರ್ಬೋದು, ಅವರ ಬಗ್ಗೆ ಕೂಡ ಮಾತಾಡುವಾಗ ಯೋಚನೆ ಮಾಡಿ ನಾಲ್ಗೆನ ಯಾವ ರೀತಿ ತಗೋಬೇಕೋ ಆ ರೀತಿ ತಗೊಳ್ಳಿ, ಸರಿನಾ? ಹಾಂ, ಈ ಥರ ಕಚಡ ಮಾತುಗಳ್ನ ಹೀಗೆ ಹಾಕಿದೆಯಲ್ಲ ಅವ್ರಿಗೆ, ಹಾಂ, ಜೀವನದಲ್ಲಿ ನೀನಂತೂ ಉದ್ಧಾರ ಆಗಲ್ಲ ಕಣೋ, ಆಯಿತಾ? ನೀನಂತೂ ಜೀವನದಲ್ಲಿ ಉದ್ಧಾರ ಅಂತೂ ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಿ. ಆ ವ್ಯಕ್ತಿ ಎಷ್ಟೋ ಜನ ಹೇಳ್ತಾರೆ, ಅವ್ರಿಗೆ ಹಿಂದೆ ಮುಂದೆ ಕೆಟ್ಟದ್ದು ಬಯಸಿದವರು ಕೂಡ ಅವ್ರ ಮುಂದೆಲಿ ಏನಾಗಿದ್ದಾರೆ ಅಂತ ನಾವು ಕೂಡ ಈಗ ಆಲ್ರೆಡಿ ನೋಡಿದ್ದೀವಿ, ಆಯಿತಾ? ನೀನೊಬ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡಿದ್ರೆ ಆದಷ್ಟು ಬೇಗ ಅದು ಪ್ರತಿಫಲನ ಪಡ್ಕೋತೀಯ. ಒಳ್ಳೇದು ಬಯಸಿದಿದ್ರೆ ಜೀವನದಲ್ಲಿ ಎಲ್ಲೋ ಮುಂದೆ ಉದ್ಧಾರ ಆಗ್ತಿದೆ. ಈ ಪದ ಬಳಸಿ ಮಾತಾಡಿದ್ಯಾ ಅವ್ರಿಗೆ, ನೀನು ಆದಷ್ಟು ಬೇಗ ಅಂದರೆ ಬೇಗನೆ ಆ ಪ್ರತಿಫಲನ ಊಟ ಮಾಡ್ತೀಯ, ಓಕೆನಾ? ಊಟ ಮಾಡಿ, ದೇವ್ರು ನಿನಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ. ಓಕೆನಾ? ಇನ್ನೊಬ್ಬರು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಮಾತು ಬರುತ್ತೆ ಅಂತ ಮಾತಾಡೋಕ್ಕೆ ಹೋಗಬೇಡಿ, ಆಯಿತಾ? ಕಮೆಂಟ್ ಮಾಡಿರೋದನ್ನು ನನ್ನ ಸ್ಕ್ರೀನ್ ಮೇಲೆ ಬರುತ್ತೆ ಇವಾಗ, ನೋಡಿ ಹಾಗೆ. Okay, bye friends. Friends, ನಾನೇನಾದ್ರು ಮಾತಾಡಿದ್ದು ತಪ್ಪಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ತಪ್ಪಿದರೆ ಮುಂದಿನ ವಿಡಿಯೋದಲ್ಲಿ ತಿದ್ಕೋತೀನಿ. ಯಾಕಂತಂದರೆ ಒಬ್ಬರ ಬಗ್ಗೆ ಮಾತಾಡಿರೋದು ಈ ರೀತಿ ತಪ್ಪಲ್ವಾ? ಎಷ್ಟೋ ಜನಕ್ಕೆ ಅನ್ನದ ದಾರಿ ದೀಪವಾಗಿದ್ದಾರೆ, ಮತ್ತು ಎಷ್ಟೋ ಮನೆ ಬೆಳಕಾಗಿದ್ದಾರೆ ಅವರು. ಎಷ್ಟೋ ಜನಕ್ಕೆ ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರನ್ನ ಅಮ್ಮ ಅಂತ ಕರೆಯೋರು ಎಷ್ಟೋ ಜನ ಅವ್ರ ಲೈವಿಗೆ ಬರ್ತಾರೆ, ವಿಡಿಯೋ ನೋಡ್ತಾರೆ. ವಿಡಿಯೋದಲ್ಲಿ ಕಮೆಂಟ್ ಮಾಡಿರೋದು ಕೂಡ ಒಂದು ಒಳ್ಳೆ ರೀತಿಲಿ ಕಮೆಂಟ್ ಮಾಡಿರೋದು ಕೂಡ ನಾವು ತುಂಬ ನೋಡ್ತಾ ಇದ್ದೀನಿ. ಇತ್ತೀಚೆಗೆ ಅಂತೂ ನಾನು ಹೋಗಿಲ್ಲ, 4 ವರ್ಷದಿಂದ ನನ್ನ ಹಳೇ ಚಾನಲ್ ಇರುವಾಗಲಿಂದ ಕೂಡ ಅವರ ಚಾನಲ್ನ ನೋಡ್ತಾ ಇದ್ದೀನಿ. ಅವರ ಸೇವೆ ಹೇಗೆ ಮಾಡಬೇಕು ಅನ್ನೋದು ಪ್ರತಿಯೊಂದೂ ನಮಗೆ ಒಳ್ಳೆಯದನ್ನ ತಿಳಿಸ್ಕೊಡ್ತಾಯಿದೆ. ಯಾವತ್ತೂ ಕೆಟ್ಟ ಭಾವನೆಯಿಂದ ಒಂದು ಕೆಟ್ಟದಾಗಲಿ ಅಂತ ಯಾವತ್ತೂ ಯಾರಿಗೂ ಬಯಸ್ತವ್ರಲ್ಲ, ಯಾವುದೇ ಒಂದು ಕೆಟ್ಟದನ್ನು ತಗೊಂಡು ಅವರು ಮಾತಾಡಿದ್ದಿಲ್ಲ. ಅವ್ರಿಗೆ ಈ ರೀತಿ ಮಾತಾಡಿರೋದು ತಪ್ಪು ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ ಹೊರತು ಯಾವುದೇ ಬೇರೆ ಉದ್ದೇಶಕ್ಕಂತೂ ವಿಡಿಯೋ ಮಾಡ್ತಾಯಿಲ್ಲ ನಾನು. ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.